Hi hello friends, welcome back to the new vlog. Friends, ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂತ ಅಂದ್ಕೊಳಕತ್ತೀನಿ. ನಾವು ಕೂಡ ಆರಾಮದೇವು ನೋಡ್ರಿ. ಇವತ್ತು ಮಾರ್ನಿಂಗಿಂದನೇ ರುಟೀನ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಮಾರ್ನಿಂಗ್ ರುಟೀನ್ ಯಾವೆಲ್ಲ ರೀತಿ ಇರ್ತೈತೆ ಅಂಥೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ ನೋಡ್ರಿ. ಫಸ್ಟಿಗೆ ಬೆಳಗ್ಗೆ ಫ್ರೆಶಪ್ ಆಗಿ ಜಳಕ ಎಲ್ಲ ಮುಗಿಸ್ಕೊಂಡು ಬಂದ ಕೇಸಿಂದ ಟಿಫಿನ್ಗೆ ರೆಡಿ ಮಾಡ್ಕೋಬೇಕಂಥೇಳಿ ಮಾಡಕತ್ತೀನಿ. ಅಷ್ಟ್ರಾಗನ ಕರೆಂಟ್ ಇದ್ದು ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ ನೀರು ಕುದಾಕ್ತೇವು. ಅಕ್ಕಿ ಕೂಡ ತೊಳೆದು ಇಟ್ಕೊಂಡಿದ್ನಿ. ಈಗೇನು ಜಸ್ಟ್ ರೈಸ್ ಮಾಡ್ಕೋಬೇಕು. ರೈಸ್ ಮಾಡ್ಕೋಕೆ ಅಕ್ಕಿ ಹಾಕ್ಕೊಳತ್ತೀನಿ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಮುಚ್ಚಿಟ್ಟು ಈ ಕಡೆ ಟೀ ಮಾಡ್ಕೋಬೇಕು. ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೇಸಿಂದ ಮ್ಯಾಗ ಮುಚ್ಚಿಟ್ಬಿಟ್ಟು ನೋಡ್ರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿರಿ. ಬರ್ರಿ ನೆಕ್ಸ್ಟ್ ರೈಸ್ ಮೇಲೆ ಮುಚ್ಚಿಟ್ಕೊಂಡು ಈಗ ನೋಡಿರಿ ಸ್ವಲ್ಪ ಮೊಸರಿತ್ತು ನೈಟ್ ಹಾಕಿದ್ದೆ ನೋಡಿರಿ, ಎಷ್ಟು ಗಟ್ಟಿ ಐತೆ ಮೊಸರು ಅಂಥೇಳಿ. ಇದನ್ನು ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಬಿಟ್ನು. ಮಜ್ಜಿಗೆ ಮಾಡ್ಕೊಳಕ್ಕೆ ಇಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀನಿ ನೋಡಿರಿ. ಮಿಕ್ಸರ್ ಜಾರ್ದಾಗ ಈ ಮೊಸರನ್ನು ಹಾಕಿ ಸ್ವಲ್ಪ ನೀರು ಹಾಕಿ, ಅಂದ್ರೆ ಮೊಸರು ಜಾಸ್ತಿ ಐತಿ ಮತ್ತು ಮಜ್ಜಿಗೆನೂ ಜಾಸ್ತಿ ಆಗ್ತಾವೆ. ಜಾಸ್ತಿ ನೀರು ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗಿನ ಮಜ್ಜಿಗೆ ಮಾಡ್ಕೊಂಡ್ಬಿಡ್ನು. ಅದಕ್ಕೆ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಂಡು ಈ ಮಿಕ್ಸಿ ಜಾರ್ ಒಳಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರ್ರಿ. ಒಂದು ಸ್ವಲ್ಪ ಮಾರ್ನಿಂಗ ಇದೇ ರೀತಿ ಇರ್ತದೆ ನೋಡಿರಿ. ಬೆಳಗ್ಗೆ ಬೆಳಗ್ಗೆನ ಕರೆಂಟ್ ಇದ್ರೆ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಗೊತ್ತಾಗಂಗಿಲ್ಲ. ಈಗ ಜಸ್ಟ್ ಮಜ್ಜಿಗೆ ಮಾಡ್ಕೊಳತ್ತೀನಿ. ಈ ಕಡೆ ಅನ್ನಕ್ಕೆ ಇಟ್ಕೊಂಡೀನಿ, ಟೀ ಮಾಡ್ಕೊಳಕ್ಕೆ ಕೂಡ ಇಟ್ಕೊಂಡೀನಿ. ಮಜ್ಜಿಗೆ ರೆಡಿ ಆಗಾಕ್ತೇವೆ ನೋಡ್ರಿ. ಈಗ ಸ್ವಲ್ಪ ಮೊಸ್ರು ಇಟ್ಕೊಂಡು ಹಂಗೆ ಮಜ್ಜಿಗೆ ಕೂಡ ರೆಡಿ ಮಾಡ್ಕೊಳತ್ತೀನಿ. ನನಗೆ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ಕೊತೀನಿ. ಸಮ್ಮರ್ ಇರೋದ್ರಿಂದ ಮಜ್ಜಿಗೆ ಕುಡಿಬೇಕಂಥೇಳಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊಳತ್ತೀನಿ ಅಷ್ಟೆ. ನೆಕ್ಸ್ಟ್ ಇಲ್ಲಿ ರೈಸ್ ಕೂಡ ರೆಡಿ ಆಯಿತು. ಹಾಲು ಕೂಡ ಕಾದು ನೋಡ್ರಿ. ಆಮೇಲೆ ಇಲ್ಲಿ ಟೀ ಕೂಡ ರೆಡಿ ಆಗೈತಿ. ಇನ್ನೇನು ಹಾಕಿಕೊಡ್ಬೇಕು ಟೀ ಕುಡಿಯೋಕೆ. ಹಂಗೆ ಇವತ್ತಿನ ರೆಸಿಪಿ ಏನಂದ್ರೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ. ಇಲ್ಲಿ ಶಾವಿಗೆ ತೊಗೊಂಡೀನಿ. ಹಂಗೆ ಕಟ್ ಮಾಡಿ ಒಂದು ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ತೊಗೊಂಡೀನಿ. ಹಂಗೆ ಗ್ಯಾಸ್ ಆನ್ ಮಾಡ್ಕೊಂಡು ಶಾವಿಗೆನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡೀನಿ, ಅಂದ್ರೆ ಫ್ರೈ ಮಾಡ್ಕೊಂಡೀನಿ ಒಂದು 5 ನಿಮಿಷ. ನೆಕ್ಸ್ಟ್ ಅದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಎಣ್ಣೆ ನೋಡಿ ಹಾಕೋರಿ. ಶಾವಿಗೆ ಉಪ್ಪಿಟ್ಟು ಜಾಸ್ತಿ ಉದ್ರಾಗಿ ಬರ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ರೆ ಬೆಟ್ರ ಜಾಸ್ತಿ. ಆಮೇಲೆ ಈಗ ಸಾಸಿವೆ ಹಾಕ್ಕೊಳತ್ತೀನಿ. ಸಾಸಿವೆ ಸಿಡಿದ ಬಳಿಕ ಜೀರಿಗೆ ಹಾಕ್ಕೊಂಡೆ ನೆಕ್ಸ್ಟ್ ಕರಿಬೇವು ಸೊಪ್ಪು ಹಾಕ್ಕೊಳತ್ತೀನಿ ನೋಡಿರಿ.
ಅದಾದಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನೀವು ಎಷ್ಟು ಹುರಿತಿರಲ್ಲ ಅಷ್ಟು ಉದುರಾಗಿ ಬರ್ತೈತಿ ಶಾವಿಗೆ ಉಪ್ಪಿಟ್ಟು. ಈಗ ನೆಕ್ಸ್ಟ್ ನೋಡಿರಿ, ಈರುಳ್ಳಿ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು ಒಂದು 2ರಿಂದ 3 ನಿಮಿಷ. ಅದಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ ನೋಡಿರಿ. ನೆಕ್ಸ್ಟ್ ಇದೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು ರುಚಿಗೆ ತಕ್ಕಷ್ಟು. ನೆಕ್ಸ್ಟ್ ಈಗ ನಾನು ಬಿಸಿನೀರು ಕಾಯ್ಸಕ್ಕೆ ಇಟ್ಟಿದ್ನಿ. ಆ ಬಿಸಿನೀರನ್ನು ಇದ್ರೊಳಗೆ ಹಾಕೋತೀನಿ ನೋಡಿರಿ. ಬಿಸಿನೀರು ಹಾಕ್ಕೊಂಡಾದ್ಮೇಲೆ ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೋಬೇಕು ನೋಡಿರಿ. ಒಂದು ಕುದಿ ಬಂತು. ಈಗ ನೆಕ್ಸ್ಟ್ ಶಾವಿಗೆ ಹಾಕೋತೀನಿ ರೀ. ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಇರಲಿ, ಯಾಕಂದ್ರೆ ನಾವು ರೋಸ್ಟ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಎಣ್ಣೆ ಕೂಡ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರ್ತೀವಿ. ಶಾವಿಗೆ ಉಪ್ಪಿಟ್ಟಂತೂ ಉದ್ರಾಗಿ ಬಂದ ಬರ್ತೈತಿ ನೋಡಿರಿ. ಶಾವಿಗೆ ಉಪ್ಪಿಟ್ಟು ಎಲ್ಲ ನೀರನ್ನು ಅಬ್ಸರ್ವ್ ಮಾಡ್ಕೊಂಡೈತಿ. ಮತ್ತು ಬಿಸಿ ಇರುವಾಗನ ಉಪ್ಪಿಟ್ಟು ಕೂಡ ಉದುರು ಉದುರು ಕಾಣ್ಸಕ್ತೈತಿ ನೋಡಿರಿ. ಶಾವಿಗೆ ಉಪ್ಪಿಟ್ಟಂತೂ ಉದುರು ಉದುರಾಗಿ ಮಸ್ತ್ ಅಂದ್ರೆ ಮಸ್ತಾಗಿ ಬಂದೈತಿ. ನೀವು ಇದೇ ರೀತಿ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡಕತ್ತಿರ್ಬೋದು ನೀವು, ತಿನ್ನೋಕೆ ಕೂಡ ಬಾಯಾಗ ಅಟ್ಟ ಟೇಸ್ಟಿಯಾಗಿ ಬಂದಿರ್ತೈತಿ. ಮತ್ತು ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ತೋರ್ಸೀನಿ ಈ ರೆಸಿಪಿ. ನೀವು ಕೂಡ ಖಂಡಿತ ಟ್ರೈ ಮಾಡ್ತಿರ್ತಾ ಅಂದ್ಕೊಂಡಿದ್ನಿ. ಹಂಗೆ ನಾಷ್ಟಾ ಜೊತೆ ಒಂದು ಮ್ಯಾಂಗೋ ಇತ್ತು, ಮ್ಯಾಂಗೋನ ಕಟ್ ಮಾಡಿ ಅದ್ರ ಜೊತೆ ತಿನ್ಬೇಕಂಥೇಳಿ ಇಲ್ಲಿ ಮ್ಯಾಂಗೋನ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಇದನ್ನು ಇದು ಇನ್ನೂ ಭಾಳ ಹಣ್ಣು ಕೂಡ ಆಗಿರಲಿಲ್ಲ, ಬಟ್ ಸ್ವೀಟ್ ಇತ್ತು. ಸ್ವೀಟ್ ಇದ್ದ ಸಲುವಾಗಿ ಇದನ್ನು ಕಟ್ ಮಾಡ್ಕೊಂಡು ಇಟ್ಕೊಳತ್ತೀನಿ ನೋಡಿರಿ. ಬೆಳಗ್ಗೆ ನಾವು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ರೂ ಕೆಲ್ಸಗಳು ಮುಗಿಯಂಗಿಲ್ಲ. ಹಂಗೆ ಈ ವಿಡಿಯೋ ಮಾಡ್ಕೋತ ಮಾಡೋದಂತ ಮಾಡೋಕತ್ರ ಅಂತೂ ಜಲ್ದಿ ಆಗಂಗೇ ಇಲ್ಲ ನೋಡಿರಿ. ಮ್ಯಾಂಗೋ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಇನ್ನೇನು ಟಿಫಿನ್ ಮಾಡಬೇಕು. ಆಲ್ಮೋಸ್ಟ್ ಮ್ಯಾಂಗೋ ಎಲ್ಲ ಕಟ್ ಮಾಡಿ ಆದ್ಮ್ಯಾಗ ಇನ್ನು ನಮಗೆಲ್ಲ ಟಿಫಿನ್ ಹಾಕ್ಕೊಂಡು ಹೊರಗೆ ಹೋಗ್ನು ತಿನ್ನಕ್ಕೆ. ಈಗ ಟೈಮ್ ಆಗೈತ್ರಿ 9:30 ನೋಡಿರಿ. ಈ ರೀತಿ ಮಾವಿನಕಾಯಿನ ಹೋಳು ಮಾಡಿಟ್ಕೊಂಡೀನಿ, ಅಂದ್ರೆ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ನನ್ನ ಮಗಳಿಗೆ ಕೂಡ ಹಾಕಿಕೊಟ್ಟೀನಿ ನೋಡಿರಿ ನಾಷ್ಟಾಕ. ನಾಷ್ಟ ಮಾಡು ಬರ್ರಿ ಎಲ್ಲರೂ. ಆಕೆ ಮುಖ ಹಿಂಗ್ಯಾಕೆ ಮಾಡತ್ತೆ ಅಂದ್ರೆ ಹುಳಿ ಐತೆ ಅಂತ ಹೇಳತ್ತಿದ್ಲು. Thank you for watching.